ನಮಸ್ಕಾರ, Ritam Kannadaಕ್ಕೆ ಸ್ವಾಗತ. ನಿನ್ನೆ Siddaramaiah ವಿರುದ್ಧ High court ನೀಡಿರುವ ತೀರ್ಪು ಇಡೀ ರಾಜ್ಯಾದ್ಯಂತ ಸಂಚಲನ ಸೃಷ್ಟಿಸಿದೆ. ಇದು ಈಗ Congress ಹೈಕಮಾಂಡ್ಗೂ ದೊಡ್ಡ ತಲೆನೋವಾಗಿದೆ. ಮೂಡ ಹಗರಣದಲ್ಲಿ ಸಿಎಂ Siddaramaiah ವಿರುದ್ಧ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿರುವುದನ್ನ ಪ್ರಶ್ನಿಸಿ ಸಲ್ಲಿಕೆಯಾಗಿದ್ದ ಅರ್ಜಿ ಸಂಬಂಧ High court ಕೊನೆಗೂ ಮಹತ್ವದ ತೀರ್ಪನ್ನ ಪ್ರಕಟಿಸಿದೆ. ಸುದೀರ್ಘ ವಾದ ಪ್ರತಿವಾದ ಆಲಿಸಿದ High court ತೀರ್ಪನ್ನ ಕಾಯ್ದಿರಿಸಿತ್ತು. ಇದೀಗ ಮಹತ್ವದ ತೀರ್ಪು ಪ್ರಕಟಿಸಿದ್ದು, ಪ್ರಾಸಿಕ್ಯೂಷನ್ ಪ್ರಶ್ನಿಸಿ ಸಿಎಂ Siddaramaiah ಸಲ್ಲಿಸಿದ ರಿಟ್ ಅರ್ಜಿಯನ್ನ High court ವಜಾಗೊಳಿಸಿ ಈ ವಿಷಯದಲ್ಲಿ ತನಿಖೆಯ ಅಗತ್ಯವಿದೆ ಎಂದು ಆದೇಶ ನೀಡಿದೆ. ಈ ಮೂಲಕ ಸಿಎಂ Siddaramaiah ಅವರಿಗೆ High court ಬಿಗ್ ಶಾಕ್ ನೀಡಿದೆ. ಆದರೂ ನಮ್ಮ ರಾಜ್ಯದ ಘನತೆವೆತ್ತ ಮುಖ್ಯಮಂತ್ರಿ Siddaramaiah ಅವರು ಮಾತ್ರ ಜಟ್ಟಿ ನೆಲಕ್ಕೆ ಬಿದ್ದರೂ ಮೀಸೆ ಮಣ್ಣಾಗಿಲ್ಲ ಎಂಬಂತೆ ವರ್ತಿಸುತ್ತಿದ್ದಾರೆ ಎಂದು ಸಾರ್ವಜನಿಕರು ಅಣಕಿಸುತ್ತಿದ್ದಾರೆ. ನಾನು ತಪ್ಪು ಮಾಡಿಲ್ಲ, ಮೂಡ ಹಗರಣವೇ ನಡೆದಿಲ್ಲ, ನಾನು ಹಿಂದುಳಿದ ವರ್ಗದಿಂದ ಬಂದವ ಎಂಬ ಕಾರಣಕ್ಕೆ ನನ್ನ ಮೇಲೆ ಆಪಾದನೆ ಮಾಡುತ್ತಿದ್ದಾರೆ ಎಂದು ಮತ್ತೆ ಅದೇ ಹಳೆ ಕ್ಯಾಸೆಟ್ನ ತಿರುವಿ ಹಾಕುತ್ತಿದ್ದಾರೆ. ಹೈಕೋರ್ಟ್ನಲ್ಲಿ ಸುದೀರ್ಘ ವಾದ ಪ್ರತಿವಾದ ನಡೆದಿದೆ. ಮಾನ್ಯ ನ್ಯಾಯಾಧೀಶರು ಎಲ್ಲರ ವಾದಗಳನ್ನ ಆಲಿಸಿದ್ದಾರೆ, ಅವಲೋಕನ ಮಾಡಿದ್ದಾರೆ. Siddaramaiah ಪರ ವಕೀಲರಿಗೆ ನ್ಯಾಯಾಧೀಶರು ತುಸು ಹೆಚ್ಚೇ ಕಾಲಾವಕಾಶ ನೀಡಿದ್ದಾರೆ. ಒಂದು ವೇಳೆ ಹಗರಣವೇ ಆಗದಿರದಿದ್ದರೆ High court ಈ ರೀತಿಯ ತೀರ್ಪು ಕೊಡಲು ಸಾಧ್ಯವೇ? ಸುಖಾಸುಮ್ಮನೆ ಆರೋಪ ಮಾಡಲು High court ಏನು ವಿರೋಧ ಪಕ್ಷ ಅಲ್ಲವಲ್ಲ ಎಂಬೆಲ್ಲ ಪ್ರಶ್ನೆಗಳನ್ನ ಸಾರ್ವಜನಿಕರೇ ಕೇಳುತ್ತಿದ್ದಾರೆ. ಆಡಳಿತದಲ್ಲಿ ನಂಬಿಕೆ ಅಗತ್ಯ. ಬಡವರಿಗೆ ಸಿಗಬೇಕಿದ್ದ ನಿವೇಶನ Siddaramaiah ರ ಕುಟುಂಬ ಸೇರಿದೆ. ಈ ಬಗ್ಗೆ ತನಿಖೆ ಅಗತ್ಯ ಎಂಬುದು ಹೈಕೋರ್ಟಿನ ಆದೇಶ. ಇಷ್ಟೆಲ್ಲ ಆದ ನಂತರವೂ Siddaramaiah ನವರು ಕಾಗಕ್ಕ ಗುಬ್ಬಕ್ಕನ ಕತೆ ಹೇಳುವುದನ್ನ ಬಿಡಬೇಕು. ಹೇಗೂ ಮೇಲ್ಮನವಿ ಸಲ್ಲಿಸಲು ಅವಕಾಶವಿದೆ. ಇನ್ನು ರಾಜೀನಾಮೆ ನೀಡುವುದು ಬಿಡುವುದು ಅವರಿಗೆ ಬಿಟ್ಟ ವಿಚಾರ. ರಾಜಕಾರಣದಲ್ಲಿ ನೈತಿಕತೆ ಅಧಪತನ ಕಂಡು ಅದೆಷ್ಟೋ ವರ್ಷಗಳು ಕಳೆದಿವೆ. ಆದುದರಿಂದ ನೈತಿಕ ಹೊಣೆ ಹೊತ್ತು ಎಂಬೆಲ್ಲ ಪದಗಳು ಪುಸ್ತಕಕ್ಕೆ ಮಾತ್ರ ಸೀಮಿತ ಎಂಬುದು ಎಲ್ಲರಿಗೂ ತಿಳಿದಿರುವ ವಿಚಾರ. ಹಾಗಂತ ಇದು ವಿರೋಧ ಪಕ್ಷಗಳ ಕೈವಾಡ, ನನ್ನನ್ನು ಅಧಿಕಾರದಿಂದ ಕೆಳಗಿಳಿಸಬೇಕೆಂದು ಹೂಡಿದ ವ್ಯವಸ್ಥಿತ ಷಡ್ಯಂತ್ರ ಎಂದೆಲ್ಲ ಹೇಳುವುದನ್ನ Siddaramaiah ನವರು ಇನ್ನಾದರೂ ನಿಲ್ಲಿಸಬೇಕು. ಯಾಕೆಂದ್ರೆ ತನಿಖೆಯಾಗಲಿ ಎಂದು ಆದೇಶ ನೀಡಿದ್ದು ರಾಜ್ಯದ ಘನತೆವೆತ್ತ ಹೈಕೋರ್ಟೇ ಹೊರತು ವಿರೋಧ ಪಕ್ಷವಲ್ಲ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.